ಪಿತೃಗಳು ನಿಮ್ಮ ಮೇಲೆ ಖುಷಿಯಾಗಿದ್ದರೆ ಈ ಸೂಚನೆಗಳನ್ನು ನೀಡುವರು. ಪಿತೃಪಕ್ಷವು 15 ದಿನಗಳ ಅವಧಿಯಾಗಿದ್ದು, ಈ ಸಮಯದಲ್ಲಿ ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದವನ್ನು ಮಾಡಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಇವುಗಳು ಕಾಣಿಸಿಕೊಂಡರೆ ಅದು ಶುಭ ಸೂಚನೆಯಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಘಟನೆಗಳು ಶುಭ ಸೂಚನೆಯಾಗಿದೆ? ಪಿತೃಪಕ್ಷದಲ್ಲಿ ಇವುಗಳು ಸಂಭವಿಸಿದರೆ ಅದು ಶುಭ. 2024ರ ಪಿತೃಪಕ್ಷವು ಸೆಪ್ಟೆಂಬರ್ 17ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 2ರವರೆಗೆ ಇರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ, ಏಕೆಂದರೆ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಮತ್ತೊಮ್ಮೆ ಭೂಮಿಗೆ ಬರುತ್ತಾರೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ಪಿತೃಪಕ್ಷದ ಅವಧಿಯಲ್ಲಿ ಪೂರ್ವಜರ ಶಾಂತಿ ಮತ್ತು ಮೋಕ್ಷಕ್ಕಾಗಿ ಶ್ರಾದ್ದ ಅಥವಾ ತರ್ಪಣ ಕಾರ್ಯವನ್ನು ಮಾಡಲಾಗುತ್ತದೆ. ಅನೇಕ ಧಾರ್ಮಿಕ ನಂಬಿಕೆಗಳು ಪಿತೃಪಕ್ಷದೊಂದಿಗೆ ಸಂಬಂಧ ಹೊಂದಿವೆ. ಈ ನಂಬಿಕೆಗಳ ಪ್ರಕಾರ ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗಿದ್ದರೆ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಅವರು ಬಯಸುತ್ತಿದ್ದರೆ ಈ ಎಲ್ಲ ಸೂಚನೆಗಳನ್ನು ನೀಡುತ್ತಾರೆ ಎಂದು ಹೇಳಲಾಗಿದೆ. ಪಿತೃಪಕ್ಷದಲ್ಲಿ ಯಾವೆಲ್ಲ ಸೂಚನೆಗಳು ಶುಭವಾಗಿರುತ್ತದೆ ತಿಳಿಯೋಣ. 1. ಅಗತ್ಯ ಇರುವವರಿಗೆ ದಾನ ಮಾಡಿ. ಇದು ಸಾಮಾನ್ಯ ಸಂಗತಿಯಂತೆ ಕಾಣಿಸಬಹುದು, ಆದರೆ ಇಲ್ಲಿಯ ವಿಶೇಷವೆಂದರೆ ಪಿತೃಪಕ್ಷದ ಸಮಯದಲ್ಲಿ ಹಸಿದಿರುವವರು ಅಥವಾ ನಿರ್ಗತಿಕರು ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಹಾರ ನೀಡುವಂತೆ ಕೇಳಿಕೊಂಡರೆ ಅಥವಾ ಅನ್ನದಾನವನ್ನು ಕೇಳಿದರೆ ಅದು ನಿಮ್ಮ ಪೂರ್ವಜರು ಎಂಬುದಕ್ಕೆ ಮಂಗಳಕರ ಸಂಕೇತವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು. ಅವರಿಗೆ ತಿನ್ನಲು ಏನನ್ನಾದರೂ ನೀಡಬೇಕು. 2. ಕನಸಿನಲ್ಲಿ ಪಿತೃಗಳನ್ನು ನೋಡುವುದು. ನಿಮ್ಮ ಪಿತೃಗಳು ಅಥವಾ ಸತ್ತ ಸಂಬಂಧಿಕರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ, ಅದರಲ್ಲೂ ಅವರು ನಿಮ್ಮ ಕನಸಿನಲ್ಲಿ ಸಂತುಷ್ಟರಾಗಿರುವಂತೆ ಕಾಣಿಸಿಕೊಂಡರೆ ಅದು ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ತುಂಬಾ ಸಂತೋಷವಾಗಿದ್ದಾರೆ ಎಂಬುದರ ಶುಭ ಸೂಚನೆಯಾಗಿದೆ. ನಿಮ್ಮ ಕನಸಿನಲ್ಲಿ ನಿಮ್ಮ ಪೂರ್ವಜರು ಸಂತೋಷವಾಗಿರುವುದನ್ನು ನೋಡುವುದು ನಿಮ್ಮ ಪ್ರಗತಿಯ ಸೂಚಕವಾಗಿದೆ. ಇಂತಹ ಸಂದರ್ಭದಲ್ಲಿ ಪೂರ್ವಜರ ಉದ್ಧಾರಕ್ಕಾಗಿ ವಿಶೇಷ ಪೂಜೆ, ಹವನವನ್ನು ಮಾಡಬೇಕು.
3. ಕಪ್ಪು ಇರುವೆಗಳು ಮನೆಯನ್ನು ಪ್ರವೇಶಿಸುವುದು. ಕೆಲವರು ತಮ್ಮ ಮನೆಗೆ ಕಪ್ಪು ಇರುವೆ ಬರುವುದನ್ನು ಕಂಡು ಚಿಂತೆಗೆ ಒಳಗಾಗುತ್ತಾರೆ. ಆದರೆ ನಿಮ್ಮ ಮನೆಗೆ ಕಪ್ಪು ಬಣ್ಣದ ಇರುವೆಗಳು ಬಂದಾಗ ಅತಿಯಾಗಿ ಚಿಂತಿಸಲು ಹೋಗಬಾರದು. ಬದಲಾಗಿ ಇರುವೆಗಳು ಹೊರಬರುವ ಸ್ಥಳದಲ್ಲಿ ಹಿಟ್ಟನ್ನು ಅವುಗಳಿಗೆ ತಿನ್ನಲು ಇಡಬೇಕು. ಇದನ್ನು ಮಾಡುವುದರಿಂದ ಇರುವೆಗಳು ಸ್ವಲ್ಪ ಸಮಯದಲ್ಲೇ ಅಲ್ಲಿಂದ ಹೊರಟು ಹೋಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಇರುವೆಗಳು ಮನೆಯನ್ನು ಪ್ರವೇಶಿಸಿದರೆ ಅದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದು ಪಿತೃಗಳ ಸಂತೋಷದ ಸಂಕೇತವೂ ಆಗಿದೆ. 4. ಒಣಗಿದ ಹೂವು ಮತ್ತು ಸಸ್ಯಗಳು. ನೀವೆಷ್ಟೇ ಕಾಳಜಿಯನ್ನು ತೆಗೆದುಕೊಂಡ ನಂತರವೂ ನಿಮ್ಮ ಮನೆಯಲ್ಲಿ ನೆಟ್ಟಿರುವ ಮರಗಳು ಮತ್ತು ಗಿಡಗಳು ಒಣಗಿ ಹೋಗುತ್ತಿದ್ದರೆ ಅಥವಾ ಸಾಯುತ್ತಿದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಆದರೆ ಪಿತೃಪಕ್ಷದಲ್ಲಿ ಒಣಗಿದ ಅಥವಾ ಸತ್ತ ಗಿಡ ಮತ್ತು ಮರಗಳು ಮತ್ತೆ ಅರಳಲು ಪ್ರಾರಂಭಿಸಿದರೆ ಅಥವಾ ಅವುಗಳು ಮತ್ತೆ ಹಸಿರಾಗಲು ಕಾಣಲು ಪ್ರಾರಂಭಿಸಿದರೆ ಅದನ್ನು ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗಿದ್ದಾರೆ ಎಂಬುದರ ಸೂಚನೆಯಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಪೂರ್ವಜರ ವಿಶೇಷ ಆಶೀರ್ವಾದವು ನಿಮ್ಮ ಮೇಲಿದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. 5. ಈ ಪ್ರಾಣಿಗಳು ಆಹಾರವನ್ನು ತಿನ್ನುವುದು. ಈ ಘಟನೆಯನ್ನು ಪಿತೃಪಕ್ಷದಲ್ಲಿ ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಹಸು, ನಾಯಿ, ಬೆಕ್ಕು, ಮೇಕೆ, ಎಮ್ಮೆ ಮುಂತಾದ ಯಾವುದೇ ಪ್ರಾಣಿಗಳು ಬಂದು ನೀವು ಇಟ್ಟಿರುವ ಆಹಾರವನ್ನು ಪ್ರೀತಿಯಿಂದ ಸ್ವೀಕರಿಸಿ ಅಲ್ಲಿಂದ ಹೊರಟು ಹೋದರೆ ಅದು ನಿಮ್ಮ ಪೂರ್ವಜರ ಆಶೀರ್ವಾದವು ನಿಮ್ಮ ಮೇಲಿದೆ ಮತ್ತು ನೀವು ಪ್ರಗತಿ ಹೊಂದುವ ಶುಭ ಸಂಕೇತವಾಗಿದೆ. ಜೀವನದ ಮುಂದಿನ ದಿನಗಳಲ್ಲಿ ನೀವು ಎಲ್ಲ ಕಾರ್ಯಗಳಲ್ಲೂ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. 6. ಮನೆಗೆ ಕಾಗೆಗಳು ಬರುವುದು. ಇಂದಿನ ದಿನಗಳಲ್ಲಿ ಕಾಗೆಗಳು ಕಾಣಸಿಗುವುದು ತುಂಬಾನೇ ವಿರಳ. ನಗರಗಳಲ್ಲಿ ಈ ಶೇಕಡಾವಾರು ಪ್ರಮಾಣವು ಇನ್ನೂ ಕಡಿಮೆಯಾಗುತ್ತಿದೆ. ಆದರೆ ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಮನೆಯ ಅಂಗಳ, ಟೆರೇಸ್, ಕಿಟಕಿ ಇತ್ಯಾದಿಗಳಲ್ಲಿ ಕಾಗೆ ಬಂದು ಕೂಗಿದರೆ ಅದು ಪೂರ್ವಜರು ಸಂತೋಷವಾಗಿರುವುದರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕಾಗೆಯನ್ನು ಯಮರಾಜನ ಸಂದೇಶವಾಹಕ ಎಂದು ಕರೆಯುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಕಾಗೆಯು ಯಮಲೋಕದಿಂದ ಪೂರ್ವಜರಿಂದ ಸಂದೇಶವನ್ನು ತರುತ್ತದೆ ಎನ್ನುವ ನಂಬಿಕೆಯಿದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.